ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸಂಗೀತ ವಿಶ್ವದ ಭಾಷೆ. ನಾದ ಅನ್ನುವಂತಹದ್ದು ಯಾರಿಗಿಷ್ಟ ಆಗೋದಿಲ್ಲ, ಮತ್ತು ಎಲ್ಲಿ ನಾದ ಇಲ್ಲ, ಎಲ್ಲ ಕಡೆಯಲ್ಲಿಯೂ ನಾದ ಇದೆ. ನಾವು ಸಣ್ಣವರಿದ್ದಾಗ ಒಂದು ಹಾಡು ಕೇಳ್ತಿದ್ವಿ, ನೀವು ಕೇಳಿರ್ಬೇಕು, ನಾದಮಯ ಈ ಲೋಕವೆಲ್ಲ. ಬರೀ ಲೋಕವೆಲ್ಲ ನಾದಮಯ ಅಲ್ಲ, ಸಮಸ್ತ ಸೃಷ್ಟಿಯಾಗಿರೋದು ನಾದದಿಂದ. ಅದಕ್ಕೆ ಅನಾಹತ ನಾದ ಅಂತ ಕರೀತಾರೆ. ಓಂಕಾರಕ್ಕೆ ಅಥವಾ ಪ್ರಣವಕ್ಕೆ ಅನಾಹತ ನಾದ ಅಂದ್ರೆ ಬಾಕಿ ನಾದಗಳೆಲ್ಲ ಹತ. ಹತ ಅಂದ್ರೆ ಬಡಿಯೋದು ಅಥವಾ ಉಜ್ಜೋದು, ನುಡಿಸೋದು, ಘರ್ಷಣೆ, ಒಂದಕ್ಕೊಂದಕ್ಕೆ ಸ್ಪರ್ಶ ಆಗಬೇಕು ಅಂದ್ರೆ ನಾದ ಆಗ್ತದೆ. ಆದ್ರೆ ಅನಾಹತ ನಾದ ಉಂಟಾಗೋದಕ್ಕೆ ಯಾವುದರ ಸಹಾಯ ಬೇಕಾಗಿಲ್ಲ. ಅದೇ ಒಂದು ನಾದ. ಆ ನಾದವೇ ಸಮಸ್ತ ಸೃಷ್ಟಿಗೆ ಕಾರಣವಾದದ್ದು ಓಂಕಾರ. ಅಲ್ಲಿಂದ ಶುರುವಾದದ್ದು ಪ್ರತಿಯೊಂದರಲ್ಲಿ ಪಕ್ಷಿಯ ಕೂಗು ಮತ್ತು ಗಿಡಗಳ ಒಂದು ಒಂದು ಸ್ಪರ್ಶ ಅಂದ್ರೆ ಘರ್ಷಣೆ. ಕಾಡಿನಲ್ಲಿ ನೀವು ಹೋಗ್ಬಿಟ್ರೆ ಸುಮಧುರ ನಾದಗಳು, ಭಯಂಕರ ನಾದಗಳು, ಹುಳ ಉಪ್ಪಡೆಗಳಿಂದ ನಾದಗಳು. ಕೆಲವು ಹುಳಗಳು ಸ್ಟೀಲ್ದ ಏನೋ ಒಂದು ಪಾತ್ರೆ ಉಜ್ಜದ ಹಾಗೆ ನಾದ ಬರ್ತಿರ್ತದೆ. ಕೆಲವು ಪಕ್ಷಿಗಳ ನಾದವೂ ಅಷ್ಟೇನೆ, ಸ್ಟೀಲ್ ಗ್ಲಾಸನ್ನ, ಸ್ಟೀಲ್ ಕಪ್ಪನ್ನ ಬಡದ ಹಾಗೆ ನಾದ ಬರುತ್ತೆ. ಕೋಗಿಲೆಗಳಿಗಿಂತ ಕೋಗಿಲೆಗಿಂತಲೂ ಮಧುರವಾದ ನಾದವನ್ನು ನೀವು ಕಾಡಲ್ಲಿ ಕೇಳ್ಬೋದು. ಎಲ್ಲ ಕಡೆ ಅದು ಸಿಕ್ಕಲ್ಲ, ಎಲ್ಲ ಕಡೆ ಆ ಪಕ್ಷಿಗಳು ಬರಲ್ಲ. ಕೇವಲ ದಟ್ಟವಾದ ಕಾಡಿನಲ್ಲಿ ಮತ್ತು ಬೇರೆ ಬೇರೆ ಕಾಡಿನಲ್ಲಿ ಬೇರೆ ಬೇರೆ ಪಕ್ಷಿಗಳಿರ್ತವೆ.
ಒಂದು ಹೆಮು ಪಕ್ಷಿ ಅಂತ ಇದೆ. ಆ ಹೆಮು ಪಕ್ಷಿ ಬಹಳ ದೊಡ್ಡದು, ಹಾರಕ್ಕಾಗಲ್ಲ ಅದಕ್ಕೆ, ಓಡುತ್ತದು. ಆಸ್ಟ್ರೇಲಿಯಾದಲ್ಲಿ ಹೆಚ್ಚು ಕಾಣುತ್ತೆ. ವಾಣಿಜ್ಯ ಉದ್ದೇಶಕ್ಕಾಗಿ ನಮ್ಮಲ್ಲೂ ಕೂಡ ಸಾಕಿದ್ರು ಅದನ್ನ, ಅಂದ್ರೆ ಸಾಕ್ತಾರೆ ಕೆಲವರು. ನಾವಲ್ಲಿ ಬೇಲೂರು ಹತ್ರ ಶಿವಪುರದಲ್ಲಿ ಮಠ ಮಾಡಿದ್ದಾಗ ಅಲ್ಲೊಬ್ರು ಸಾಕಿದ್ರು. ಅದರ ಶಬ್ದ ಬಹಳ ಜೋರಾಗಿರುತ್ತೆ ಮತ್ತು ಅಷ್ಟು ಮಧುರ ಅಲ್ಲ ಅದು, ಸುಮ್ಮನೆ ಏನೋ ಒಂದು ಪಾತ್ರೆ ಮೇಲೆ ಬಾರಿಸಿದ ಹಾಗೆ. ಅಂದ್ರೆ ಎಲ್ಲವೂ ನಾದಮಯ ಮಾಡಿಟ್ಟಿದ್ದಾನೆ ಪರಮಾತ್ಮ. ಮನುಷ್ಯ ಅದನ್ನ ಸಂಗೀತವಾಗಿ ವಿಕಾಸ ಮಾಡ. ಸಾಮಾನ್ಯ ನಾದ ಬೇರೆ ಪ್ರಾಣಿಗಳಲ್ಲಿದ್ರೆ, ಬೇರೆ ಹುಳ ಉಪ್ಪಡೆಗಳಲ್ಲಿದ್ರೆ, ಮನುಷ್ಯನಲ್ಲಿ ಅದು ಸಂಗೀತವಾಗಿ ಬೆಳೆಯುತ್ತೆ. ಅದರಲ್ಲೂ ಸಪ್ತ ಸ್ವರಗಳೇನಿದಾವಲ್ಲ, ಷಡ್ಜ, ವೃಷಭ, ಗಾಂಧಾರ, ಮಧ್ಯಮ, ಪಂಚಮ, ದೈವತ, ನಿಷಾದ, ಇವೆಲ್ಲವೂ ಕೂಡ ಒಂದು ಪ್ರಾಣಿಯ ಅಥವಾ ಒಂದು ಪಕ್ಷಿಯ ಕೂಗು. ಷಡ್ಜ ಅನ್ನುವಂಥದ್ದು ಕೆಲವರು ಹೇಳೋ ಪ್ರಕಾರ ನವಿಲಿನ ಕೂಗು. ವೃಷಭ ಅಂದ್ರೆ ಹಸು ಅಥವಾ ಎತ್ತಿನ ಎತ್ತು ಅಥವಾ ಹಸುವಿನ ಕೂಗು. ಗಾಂಧಾರ ಅನ್ನುವಂಥದ್ದು ಒಂದು ಪಕ್ಷಿ. ಮತ್ತೆ ಪಂಚಮ ಅಂತೂ ಗೊತ್ತು ನಿಮಗೆ, ಕೋಗಿಲೆಯಿಂದ ತೆಗೆದುಕೊಂಡಿದ್ದು, ಗೊತ್ತಾಯ್ತಲ್ಲ. ದೈವತ ಅಂತಂದ್ರೆ ಅದು ಕುದುರೆಯ ಕೂಗಿನಿಂದ ತೆಗೆದುಕೊಂಡ. ನಿಷಾದ ಅದು ಆನೆಯ ಕೂಗಿನಿಂದ ತೆಗೆದುಕೊಂಡಂತ. ಹೀಗೆ ಪ್ರತಿಯೊಂದು ಪ್ರಾಣಿಯಿಂದ ತೆಗೆದುಕೊಂಡದ್ದನ್ನ ಮತ್ತೆ ಇವನೇನ್ ಮಾಡ್ದ, ತಂತಿಗಳಿಂದ ನಾದ ಹೊರಡ್ಸೋದಕ್ಕೆ ಕಲ್ತ್ಕೊಂಡ, ಬಿದಿರಿನಿಂದ ನಾದ ಹೊರಡ್ಸೋದು ಕಲ್ತ್ಕೊಂಡ. ಈಗಿಂದಲ್ಲ ಇದು ಕೊಳಲು, ಎಂಥ ಅದ್ಭುತ ನೋಡಿ ಅದು. ನೋಡೋದಕ್ಕೆ ಸಣ್ಣದು, ತುಂಬಾ ಕಡಿಮೆ ಖರ್ಚು. ಮನಸ್ಸು ಮಾಡಿದ್ರೆ ಒಬ್ಬ ಹುಡುಗ ಒಂದು ಬಿದಿರಿನಲ್ಲಿ ಊದೋದನ್ನು ಕಂಡು ಹಿಡಿದು ಬಿಡ್ಬೋದು, ಅಂದ್ರೆ ತಯಾರು ಮಾಡಿಬಿಡ್ಬೋದು. ಅಂತಹ ಕೊಳಲನ್ನು ತೆಗೆದುಕೊಂಡು ಅದನ್ನ ಸಂಗೀತದ ವಾದ್ಯವನ್ನಾಗಿ, ಕೃಷ್ಣನ ಚಿಹ್ನೆಯನ್ನಾಗಿ ಮಾಡಿಬಿಟ್ರು. ಎಂತಹ ಅದ್ಭುತ ಅದು. ಅದರ ನಾದವಾದ್ರೂ ಎಷ್ಟು ಚಂದ.
ಯಾವುದೇ ಹೆಚ್ಚಿನ ಖರ್ಚಿಲ್ಲ. ಅಂದ್ರೆ ಅದ್ಭುತ. ಒಂದು ತಂತಿ, ತಂತಿಯನ್ನ ಜೋಡಿಸಿ ಕಟ್ಟಿ ಬಿಗಿದು ಸ್ವರಗಳಿಗೆ ಅನುಸಾರವಾಗಿ ಅವನ್ನು ಹೊಂದಿಸಿ ಅವು ಪಿಟೀಲ್ ನುಡಿಸ್ಬೇಕಾದ್ರೆ ಆ ಏನು ಕಮಾನು ಅಂತ ಕೈಯಲ್ಲಿ ಬಲಗೈಯಲ್ಲಿ ಹಿಡ್ಕೊಂಡಿರ್ತಾರೆ, ಅದನ್ನ ತೀಡ್ತಿರ್ತಾರೆ ತಂತಿ ಮೇಲೆ. ಉಜ್ಜೋದು, ಕ್ರಮವರಿತ ಉಜ್ಜೋದು, ಸುಮ್ಮನೆ ಉಜ್ಜೋದಲ್ಲ. ಎಡಗೈ ಬೆರಳಿನಿಂದ ಆ ಸ್ವರಗಳನ್ನ ಒತ್ತೋದು. ಎಂಥ ಮಧುರವಾದ ನಾದ. ಅಕ್ಕ ಉಜ್ಜೋದನ್ನ ಕುದುರೆಯ ಬಾಲದ ಕೂದಲಿಂದ ಮಾಡಿರ್ತಾರೆ, ಜವೆ ಅಂತ ಕರೀತಾರೆ. ಬಸವಣ್ಣವ್ರದೊಂದು ವಚನದಲ್ಲಿ ಬರುತ್ತೆ, ಒಂದು ಜವೆ ಕೊರತೆಯಾದರೆ, ಅಂದ್ರೆ ಒಂದು ಕೂದಲಷ್ಟು ವ್ಯತ್ಯಾಸ ಆದ್ರೆ ಆ ಕುದುರೆಯ ಬಾಲದ ಕೂದಲು ಬಹಳ ಉದ್ದ ಇರ್ತವು, ಅದನ್ನ ತಗೊಂಡು ಒಂದು ಸಾಧನ ಮಾಡ್ದ. ಎಂಥ ಅದ್ಭುತ ಮನುಷ್ಯನ ವಿಕಾಸ ಇದೆಯಲ್ಲ, ಕಲೆಯ ವಿ ವಿಷಯದಲ್ಲಿ ಮನುಷ್ಯನ ವಿಕಾಸ ಬಹಳ ಅದ್ಭುತ. ಸಂಗೀತ ಕಲೆ ಇರಲಿ, ಚಿತ್ರಕಲೆ ಇರಲಿ, ಶಿಲ್ಪಕಲೆ ಇರಲಿ, ಯಾವುದೇ ನಾಟ್ಯ ಕಲೆ, ಪ್ರತಿಯೊಂದನ್ನು ವಿಕಾಸ ಮಾಡ್ದ. ಅದರಲ್ಲಿ ಸಂಗೀತ ಒಂದು ಕಲೆ. ಆದರೆ ಇತ್ತೀಚೆಗೆ ಸಂಗೀತಕ್ಕೆ ಮಹತ್ವ ಬಹಳ ಕಡಿಮೆ ಆಗ್ತಾ ಇದೆ. ಕಲಾವಿದರ ಪರಿಸ್ಥಿತಿ ತುಂಬಾ ಕಠಿಣ ಆಗ್ತಾ ಇದೆ. ಯಾಕೆಂದ್ರೆ ಸಂಗೀತ ಕೇಳುವ ಭಾವನೆ ಅದೊಂದು ಆ ಎತ್ತರದ ಮಟ್ಟ ಕಡಿಮೆ ಆಗ್ತಾ ಇದೆ. ಸಂಸ್ಕಾರ, ಸಂಗೀತ ಕೇಳಿ ಅದರ ಆನಂದವನ್ನು ಗ್ರಹಿಸ್ಬೇಕಾದ್ರೂ ಕೂಡ ಅದಕ್ಕೊಂದು ಸ್ಥಿತಿ, ಒಂದು ಮಟ್ಟ ಬೇಕಾಗ್ತದೆ, ಅಂದ್ರೆ ಸಂಸ್ಕಾರ ಬೇಕಾಗುತ್ತೆ. ಸ್ವಲ್ಪ ಸಂಗೀತ ಗೊತ್ತಿರ್ಬೇಕಾಗ್ತದೆ. ಸಂಗೀತ ಗೊತ್ತಿಲ್ಲದೆ ಹೋದ್ರೆ ಹಾಸ್ಯ ಆಗತ್ತೆ ಎಷ್ಟೋ ಜನರಿಗೆ. ಕೆಲವರು ಹಾಡೋ ರೀತಿ ಸಂಗೀತ ಗೊತ್ತಿದ್ದವ್ರಿಗೂ ಕೂಡ ಇದೇನಪ್ಪ ಹಿಂಗ್ ವಿಚಿತ್ರ ಹಾಡ್ತಾರಲ್ಲ ಅಂತ ಅನ್ಸ್ತದೆ. ಕೆಲವು ತಾನಗಳು ಅವು ಇವು ತೆಗೆಯುವಾಗ ನಮಗೆ ವಿಚಿತ್ರ ಅಂತ ಅನ್ಸ್ತದೆ. ಇನ್ ನಮಗೆ ಹಂಗ ಅನಿಸ್ಬೇಕಾದ್ರೆ ಸಂಗೀತ ಗೊತ್ತಿದ್ದವ್ರಿಗೆ, ಇನ್ನು ಸಂಗೀತ ಗೊತ್ತಿಲ್ದಿದ್ದವ್ರಿಗೆ ಅದು ಏನು ಅಲ್ಲ, ಕೂತ್ಕೊಳ್ಳೋಕ್ಕೂ ಆಗಲ್ಲ ಅವ್ರಿಗೆ. ಹೀಗೆ ಒಬ್ಬ ಸಂಗೀತಗಾರನ, ಬಹಳ ದೊಡ್ಡ ಪ್ರಸಿದ್ಧ ಸಂಗೀತಗಾರನ ಸಂಗೀತ ಏರ್ಪಡಿಸಿದ್ರಂತ ಒಂದು ಹಳ್ಳಿನಲ್ಲಿ. ಸರಿ, ಹಳ್ಳಿ ಜನ ಶ್ರಮ ಪಟ್ಟಿರ್ತಾರೆ, ಅವ್ರಿಗೆ ಸುಸ್ತಾಗಿರುತ್ತೆ. ಸಂಗೀತ ಕೇಳ್ತಾ ಕೇಳ್ತಾ ಕೆಲವ್ರು ನಿದ್ದೆ ಮಾಡಿದ್ರು, ಎದ್ದು ಹೋದ್ರು.
ಅವನು ಸಂಗೀತ ಕಣ್ಮುಚ್ಚಿ ಹಾಡ್ತಿದ್ದ. ಬಹಳ ಜನ ಕಣ್ಮುಚ್ಚಿ ಹಾಡ್ತಾರೆ ಅಂದ್ರೆ ಅವರಿಗೆ ಅವರು ಸ್ವತಃ ಫೀಲ್ ಅನುಭವಿಸ್ತಾ ಅದರ ಆನಂದವನ್ನು ಸವಿತಾ ಸವಿತಾ ಹಾಡ್ತಾರೆ. ಇವನು ಹಾಗೆ ಕಣ್ಮುಚ್ಚಿ ಹಾಡ್ತಿದ್ದ. ಕೊನೆಗೆ ಬಹಳ ಹೊತ್ತಾದ್ಮೇಲೆ ಕಣ್ಬಿಟ್ಟ. ಯಾರು ಸ ಮುಂದೆ ಇರ್ಲಿಲ್ಲ. ಒಬ್ಳ ಅಜ್ಜಿ ಮಾತ್ರ ಕೂತ್ಕೊಂಡು ಕಣ್ಣಲ್ಲಿ ನೀರು ಸುರಿಸ್ತಾ ಇದ್ಲು. ಆವಾಗ ಅವನಿಗೆ ತುಂಬಾ ಸಂತೋಷ ಆಯ್ತು. ಅಯ್ಯೋ, ಎಲ್ರೂ ಎದ್ದು ಹೋಗಿದ್ದಾರೆ, ಅವ್ರಿಗೆ ಸಂಗೀತನೇ ಅರ್ಥ ಆಗಿಲ್ಲ, ಆದ್ರೆ ಈ ತಾಯಿ, ವಯಸ್ಸಾದ ಅಜ್ಜಿ ನನ್ನ ಸಂಗೀತ ಅರ್ಥ ಮಾಡ್ಕೊಂಡು ಕಣ್ಣೀರು ಸುರಿಸ್ತಿದ್ದಾಳಲ್ಲ. ಕರ್ದ ಅವನ ಅಜ್ಜಿ ಬಾಯಿಲಿ, ಮತ್ತೆ ನೀನು ನನ್ನ ಸಂಗೀತ ಕೇಳಿ ಯಾರೇ ಯಾರೆಲ್ಲರೂ ಎದ್ದು ಹೋದ್ರು ನೀನು ಎದ್ದು ಹೋಗ್ಲಾರದೆ ಆ ಕಣ್ಣೀರು ಸುರಿಸ್ತಿದ್ಯಾ ಅಂತಂದ್ರೆ ನಿಜವಾಗಿಯೂ ನನ್ನ ಗಾಯನ, ನನ್ನ ಗಾನ ಸಾರ್ಥಕ ಆಯ್ತು. ನಾನು ಹಾಡಿದ ರಾಗ ಯಾವ್ದೊಂದು ಗೊತ್ತಾಯ್ತಾ ಅಂದ. ಏ ಹೋಗಯ್ಯಪ್ಪ, ನೀನು ಹಾಡಿದ ರಾಗ ಯಾವ್ದೊಂದು ನನಗೇನ್ ಗೊತ್ತು, ನಂದೊಂದು ಹಾಡು ಕಳೆದೋಗಿತ್ತು, ಮೇಕೆ ಕಳೆದೋಗಿತ್ತು, ನೀನ್ ಹಾಡ್ತಿದ್ರೆ ಅದು ಕೂಗೇ ನೆನಪಾಗ್ತಿತ್ತು ನನಗೆ, ಗೊತ್ತಾಯ್ತಲ್ಲ. ಮೇಕೆ ಹಾಡು ಅಂದ್ರೆ ಗೊತ್ತಾಯ್ತಲ್ಲ, ಅದು ಹಾಡೋದೆಲ್ಲ ಅದೇ ನೆನಪಾಗ್ತಿತ್ತು. ಅದನ್ನ ನೆನ್ಸ್ಕೊಂಡು ಅಳ್ತಾ ಕೂತಿದ್ದೆ ನಾನು. ಇನ್ನು ಮನೆಗೆ ಹೋದ್ರೆ ಇನ್ನೂ ಜಾಸ್ತಿ ದುಃಖ ಆಗತ್ತೆ, ಆ ಹಾಡಿನ ನೆನಪಾಗತ್ತೆ. ಅದಕ್ಕೆ ನಾನು ಇಲ್ಲೇ ಕೂತ್ಕೊಂಡೆ, ನೀನು ಹಾಡಿದ್ರ ಅಂತ ಯಾವ್ದು ನನಗೇನು ಗೊತ್ತು ಅಂತ ಅಂತ. ಎಷ್ಟು ತ್ರಾಸಾಗಿರ್ಬೇಕು ಅವನಿಗೆ ಅಂದ್ರೆ, ಸಂಗೀತವನ್ನು ಗ್ರಹಿಸೋದಕ್ಕೂ ಕೂಡ ಒಂದು ಮಟ್ಟದ ಸಂಸ್ಕಾರ ಬೇಕಾಗತ್ತೆ. ಆದ್ರಿಂದ ಒಳ್ಳೆಯ ಸಂಗೀತವನ್ನು ಕೇಳಿ. ಆದ್ರೆ ಚಲನಚಿತ್ರ ಬಂದು, ಚಲನಚಿತ್ರ ಗೀತೆಗಳು ಬಂದು ಒಂದು ಕಾಲದಲ್ಲಿ ಒಳ್ಳೆ ಸಂಗೀತವನ್ನ, ಸಾಹಿತ್ಯವನ್ನು ಸೃಷ್ಟಿಸಿದ್ವು. ಆದ್ರೆ ಈಗ ಬಹಳ ಕೇಳಬಾರದು ಅಂತ ರೀತಿನಲ್ಲಿ ಸಂಗೀತ ಸಾಹಿತ್ಯ ಎರಡು ವಿಕೃತಗೊಂಡಿದ್ದಾವೆ ಅಂತ ಅನ್ಸುತ್ತೆ. ಎಲ್ಲೋ ಒಂದೊಂದು ಸಾವಿರಕ್ಕೊಂದು ಗೀತೆ ಇವಾಗ ಒಳ್ಳೇದ್ ಬರ್ಬೋದು, ಆದ್ರೆ ತುಂಬಾ ಕಡಿಮೆ ಆಗಿದೆ. ಅದಕ್ಕೆ ಮಕ್ಕಳಿಗೆ ಸಂಗೀತವನ್ನು ಕಲಿಸಿ, ಸುಮ್ಮನೆ ಅವಕ್ಕೆ ಎ ಟಿ ಎಂ ತರ ದುಡ್ಡು ದುಡಿಯೋ ಯಂತ್ರಗಳನ್ನು ಮಾಡಬೇಡಿ. ಅವ್ರಿಗೆ ಆ ಮಕ್ಕಳಿಗೆ ಯಾವ್ದ್ರಲ್ಲಿ ಇಷ್ಟ ಇದೆ, ಬರೀ ಸಂಗೀತ ಅಂತ ಒಂದೇ ಅಲ್ಲ, ಸಂಗೀತಕ್ಕೆ ಆ ಮಕ್ಕಳಿಗೆ ಸಂಗೀತದಲ್ಲಿ ಇಷ್ಟ ಇದ್ರೆ ಸಂಗೀತಕ್ಕೆ ಕಳಿಸಿ. ನಾಟ್ಯ ಅದಂತೂ ವ್ಯಾಯಾಮನೂ ಆಗುತ್ತೆ, ಜೊತೆಗೆ ಅವುಗಳ ಬುದ್ಧಿ ವಿಕಾಸ ಆಗತ್ತೆ. ಈ ಸ ಕಲೆಗಳ ವೈಶಿಷ್ಟ್ಯ ಏನಂದ್ರೆ, ಸಂಗೀತ ಆಗ್ಲಿ, ಸಾಹಿತ್ಯ, ನಾಟ್ಯ ಅಥವಾ ಚಿತ್ರಕಲೆ ಯಾವುದೇ ಇದ್ರೂ ಕೂಡ ಅದು ಮಕ್ಕಳನ್ನ ಬೆಳೆಸ್ತಾವ, ಮೆದುಳಿನ ಶಕ್ತಿಯನ್ನು ಕೂಡ ಬೆಳೆಸ್ತವೆ, ಶ್ವಾಸಕೋಶದ ಶಕ್ತಿಯನ್ನು ಬೆಳೆಸ್ತವೆ, ದೇಹವನ್ನು ಗಟ್ಟಿಗೊಳಿಸ್ತವೆ. ಆದ್ರಿಂದ ಆ ನಿಟ್ಟಿನಲ್ಲಿ ಕಲೆಯ ಕಡೆಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಹೆಚ್ಚ ಹೆಚ್ಚಾಗ್ಲಿ. ಬರೇ ದುಡಿ ದುಡಿ ದುಡಿ, ಪರ್ಸೆಂಟೇಜ್ ಹೆಚ್ಚು ಮಾಡು, ಓದು ಓದು, ಇದನ್ನು ಮಾಡಬೇಡಿ. ಈಗ ಹೊಸ ಶಿಕ್ಷಣ ಪದ್ಧತಿಯಲ್ಲಿ ಇದಕ್ಕೂ ಕೂಡ ಹೆಚ್ಚಿನ ಒತ್ತು ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದನ್ನ ನೀವು ತಾಯಿ ತಂದೆಗಳು, ಅಜ್ಜ ಅಜ್ಜಿದಿರು ಇವರೆಲ್ಲರೂ ಪ್ರೋತ್ಸಾಹಿಸಿದ್ರೆ ಮಾತ್ರ ಇಂಥ ಕಲೆಗಳು ಉಳಿತವೆ, ಇಲ್ಲದೆ ಹೋದ್ರೆ ಉಳಿಯೋದಿಲ್ಲ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.